ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ 12 ರಾಶಿಗಳಲ್ಲಿ ಎರಡನೇ ರಾಶಿಯಾದ ಸಾಕ್ಷಾತ್ ಲಕ್ಷ್ಮೀ ಪುತ್ರರಾದ ಐಶ್ವರ್ಯ, ಸಂಪತ್ತು, ವಿಲಾಸ, ಭೋಗ ಜೀವನವನ್ನು ನಡೆಸುವ ವೃಷಭ ರಾಶಿಯ ನೀವು ತಿಳಿದಿರಬೇಕಾದ ರಹಸ್ಯ ಗುಣಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ ರಹಸ್ಯ ಗುಣಗಳನ್ನು ತಿಳಿದುಕೊಳ್ಳುವುದು ಹಾಗೂ ನಿಮ್ಮ ವೃಷಭ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ ಅಭಿಪ್ರಾಯವನ್ನು ತಿಳಿದುಕೊಳ್ಳುವುದು. ವೃಷಭ ರಾಶಿಯ ಅಧಿಪತಿ ಶುಕ್ರಗ್ರಹವಾಗಿದ್ದು, ಈ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದ 1ರಿಂದ 4 ಪಾದಗಳು, ರೋಹಿಣಿ ನಕ್ಷತ್ರದ 1ರಿಂದ 4 ಪಾದಗಳು ಹಾಗೂ ಮೃಗಶಿರ ನಕ್ಷತ್ರದ 1 ಮತ್ತು 2ನೇ ಪಾದದ ನಕ್ಷತ್ರಗಳು ಈ ವೃಷಭ ರಾಶಿಗೆ ಸೇರಿರುತ್ತದೆ. ವೃಷಭ ರಾಶಿಯವರು ದಷ್ಟಪುಷ್ಟವಾದ ಶರೀರವನ್ನು ಹೊಂದಿದ್ದು, ಎದ್ದಿನ ಮುಖದ ಹಾಗೆ ಎದ್ದು ಕಾಣುವಂತೆ ಇವರ ಮುಖ ಎದ್ದು ಕಾಣುವುದು. ಸುಂದರವಾದ ಶರೀರ, ತುಸು ದಪ್ಪವಾದ ತುಟಿ, ಉಬ್ಬಿದ ಕೆನ್ನೆ, ಉಬ್ಬಿದ ಕುತ್ತಿಗೆ, ವಿಶಾಲವಾದ ಹಣೆ, ಎತ್ತಿದ ಭುಜ, ಸ್ವಲ್ಪ ಕಪ್ಪು ಇಲ್ಲವೇ ನಸುಕೆಂಪು ಬಣ್ಣ ಹೊಂದಿದ್ದು ಕಪ್ಪು ಗುಂಗುರು ಕೂದಲು ಹೊಂದಿರುತ್ತಾರೆ. ಕಣ್ಣುಗಳು ಬಹಳ ಆಕರ್ಷಣೀಯವಾಗಿದ್ದು ಮೂಗು ಉದ್ದವಾಗಿರುತ್ತದೆ. ಗಲ್ಲ ಚಪ್ಪಟೆ ಆಕಾರವಾಗಿರುತ್ತದೆ. ಕೆಳತುಟಿಯು ಅಗಲ ಮತ್ತು ಉದ್ದವಾಗಿ ತೆಳುವಾಗಿರುತ್ತದೆ. ಸುಂದರವಾದ ಹಲ್ಲುಗಳನ್ನು ಹೊಂದಿರುತ್ತಾರೆ. ಉದ್ದವಾದ ಕೈ ಬೆರಳುಗಳು, ವಿಶಾಲವಾದ ತೊಡೆಗಳು. ಇವರ ಹೆಜ್ಜೆ ಹಾಕಿದು ನಡೆಯುವಾಗ ಯಾವುದೇ ಚಪ್ಪಲಿ ಶೂ ಧರಿಸಿದ್ದರೂ ಶಬ್ದ ಮಾಡುತ್ತಾ ಹೆಜ್ಜೆ ಹಾಕುವುದರ ಜೊತೆಗೆ ವಯ್ಯಾರದಿಂದ ಮೈಕೈ ಅಲ್ಲಾಡಿಸುತ್ತಾ ಕೈಯನ್ನು ಬೀಸುತ್ತಾ ಖುಷಿಯಿಂದ ಬೇಕಾಬಿಟ್ಟಿ ನಡೆಯುವರು. ಇವರ ಕೈ ಕಾಲಿನಲ್ಲಿ ನರವು ಎದ್ದು ಕಾಣುವುದು. ಇವರು ಹುಟ್ಟಿದ ಸ್ಥಳದಲ್ಲಿ ಬಸವಣ್ಣನ ಅಥವಾ ನಂದಿ ದೇವಸ್ಥಾನವಿರುವುದು. ಕೈ ಮೃದುವಾಗಿರುವುದು. ಯಾವಾಗಲೂ ಅಲಂಕೃತವಾಗಿ ಸುವಾಸನಾಯುಕ್ತರಾಗಿರುತ್ತಾರೆ. ವೃಷಭ ರಾಶಿಯವರ ಮುಖದಲ್ಲಿ ಇಲ್ಲವೇ ಬೆನ್ನಿನಲ್ಲಿ ಮಚ್ಚೆ ಇರುತ್ತದೆ. ಬೆನ್ನಿನ ಮಧ್ಯಭಾಗದಲ್ಲಿ ಮಚ್ಚೆ ಇದ್ದರೆ ಅತ್ಯಂತ ಅದೃಷ್ಟ ಯೋಗ, ಐಶ್ವರ್ಯ, ಸಂಪತ್ತು, ಕೀರ್ತಿ ಗಳಿಸುವರು. ಇವರು ಸಾಮಾನ್ಯವಾಗಿ ಪ್ರಾಣಿ ಪ್ರಿಯರು. ಇವರು ನಾಲ್ಕು ಕಾಲಿನ ಪ್ರಾಣಿಯನ್ನು ಸಾಕುವ ಸಾಧ್ಯತೆ ಹೆಚ್ಚು ಹಾಗೂ ಪ್ರಾಣಿ ಪಕ್ಷಿಗಳ ಬಗ್ಗೆ ಅಪಾರವಾದ ಪ್ರೀತಿ, ಜ್ಞಾನ ಇವರಿಗೆ ಇರುತ್ತದೆ. ಇವರು ಗೂಳಿಯಂತೆ ಪ್ರಬಲ ಹಠವಾದಿ ಸ್ವಭಾವದವರು. ಒಂದು ಸಲಕ್ಕೆ ಆ ಕೆಲಸಕ್ಕೆ ನಿರ್ಧಾರ ಮಾಡಿದರೆ ಎಷ್ಟೇ ಕೆಲಸವಾದರೂ ಸರಿ ಆ ಕೆಲಸವನ್ನು ಪರಿಪೂರ್ಣಗೊಳಿಸುತ್ತಾರೆ. ಯಾವುದೇ ಕಾರಣಕ್ಕೂ ಇವರು ಕೋಪ ಮಾಡಿಕೊಳ್ಳುವುದಿಲ್ಲ. ಆದರೆ ಕೋಪ ಬಂದರೆ ಇವರ ಎದುರಿಗೆ ಯಾವ ವಿರೋಧಿ ಗುಂಪು ನಿಲ್ಲುವುದಿಲ್ಲ. ಅವರನ್ನು ಎದುರಿಸಿ ಜಯಗಳಿಸುವರು. ಇವರು ದುಡುಕುವುದಿಲ್ಲ. ಇವರು ಪ್ರಬಲ ಆತ್ಮವಿಶ್ವಾಸವನ್ನು ಹೊಂದಿರುವಂಥ ವ್ಯಕ್ತಿಯಾಗಿರುತ್ತಾರೆ.
ವೃಷಭ ರಾಶಿಯವರು ಹೆಚ್ಚು ಅದೃಷ್ಟವಂತರಾಗಿರುತ್ತಾರೆ. ಅತಿ ಸೌಭಾಗ್ಯವಿರುತ್ತದೆ. ರಾಜನ ತರಹ ಜೀವನ ನಡೆಸಲು ಇಷ್ಟಪಡುವರು. ಬಿಸಿ ಪದಾರ್ಥಗಳಲ್ಲಿ ಹೆಚ್ಚು ಆಸಕ್ತಿ. ಸಾಧಾರಣ ಊಟ ಇಷ್ಟಪಡುವುದಿಲ್ಲ. ಊಟದ ವಿಚಾರದಲ್ಲಿ ಎಷ್ಟೇ ದೂರ ಇದ್ದರೂ, ಎಷ್ಟೇ ದುಬಾರಿ ಬೆಲೆಯಾದರೂ, ಎಷ್ಟೇ ಹೊಟ್ಟೆ ಹಸಿದಿದ್ದರೂ ಶುಚಿ ರುಚಿ ಹಾಗೂ ಹೆಚ್ಚು ಪದಾರ್ಥ ನೀಡುವ ಕಡೆ ಆಹಾರವನ್ನು ಸೇವಿಸುವರು. ಇವರಿಗೆ ಜಠರಾಗ್ನಿ ಹೆಚ್ಚಿಗೆ ಇದ್ದು ಎಷ್ಟೇ ತಿಂದರೂ ಬೇಗ ಅರಗಿಸಿಕೊಳ್ಳುವ ಕಾರಣದಿಂದ 10 ಮನೆಯಲ್ಲಿ ಊಟ ಮಾಡಿದರೂ 11ನೇ ಮನೆಯನ್ನು ಎದುರು ನೋಡುವರು. ಫುಲ್ ಮೀಲ್ಸ್ ಊಟ ಮಾಡಿ ಅಭ್ಯಾಸವೇ ಹೊರತು ಅರ್ಧ ಹೊಟ್ಟೆಗೆ ಊಟ ಮಾಡುವುದಿಲ್ಲ. ಪೊಲೀಸ್ ಮಿಲಿಟರಿ ಜನರ ಹಾಗೆ ಬಹಳ ಬೇಗ ಬೇಗ ನಿಮಿಷದಲ್ಲಿ ಊಟ ಮಾಡಿ ಮುಗಿಸುವರು. ಕಾಫಿ, ಟೀ ಇತ್ಯಾದಿ ಸೇವನೆ ಹೆಚ್ಚಾಗಿ ಸೇವನೆ ಮಾಡುವರು. ಬಣ್ಣ ಬಣ್ಣದ ದುಬಾರಿ ಬಟ್ಟೆ, ವಾಹನ, ಬ್ರ್ಯಾಂಡೆಡ್ ವಸ್ತುಗಳು, ದುಬಾರಿ ವಾಚು, ಪರ್ಫ್ಯೂಮ್, ಆಕರ್ಷಕ ಒಡವೆಗಳನ್ನು ಹಾಕಿಕೊಳ್ಳುವ ಹಾಗೂ ಶೇಖರಿಸುವ ಹವ್ಯಾಸವಿರುತ್ತದೆ. ವಾಹನವಂತೂ ಒಂದಕ್ಕಿಂತ ಹೆಚ್ಚು ವಾಹನ ಇಟ್ಟಿರ್ತಾರೆ. ಕೃಷಿ ವ್ಯವಸಾಯದಲ್ಲಿ ಸಂಗೀತ, ಚಲನಚಿತ್ರ, ಪಾರ್ಟಿ, ಪ್ರವಾಸ, ಶುಭ ಕಾರ್ಯದಲ್ಲಿ ಭಾಗವಹಿಸುವಿಕೆ ಹೆಚ್ಚು ಇರುತ್ತದೆ. ಇವರು ಅತಿ ಮಾತನ್ನು ಆಡುವರು. ಎದುರಿಗೆ ವ್ಯಕ್ತಿ ಮಾತನಾಡಲು ಅವಕಾಶ ನೀಡುವುದಿಲ್ಲ. ಅವರ ಮಾತು ಇವರೇ ಆಡಿ ಮುಗಿಸುತ್ತಾರೆ. ಆದರೆ ಮಾತನಾಡುವಾಗ ತಾವು ಮಾತು ಸಿಕ್ಕಿಕೊಳ್ಳ ಹಾಗೆ ನೋಡಿಕೊಳ್ಳುತ್ತಾರೆ. ಎಚ್ಚರಿಕೆಯಿಂದ ಮಾತನಾಡುತ್ತಾರೆ. ಮಾತನಾಡುವಾಗ ತಾವು ಮಾಡಿದ ಸಾಧನೆಯ ಬಗ್ಗೆ ಹೆಚ್ಚು ಹೇಳಿಕೊಳ್ಳುತ್ತಾರೆ. ಇವರು ಹೊಸ ಸ್ನೇಹಿತರು, ಬಂಧು ಮಿತ್ರರೊಡನೆ ಅಷ್ಟು ಸುಲಭವಾಗಿ ಸೇರುವುದಿಲ್ಲ ಹಾಗೂ ಮಾತನಾಡುವುದಿಲ್ಲ. ಬಾಲ್ಯದ ಚಡ್ಡಿ ಸ್ನೇಹಿತರ ಜೊತೆ ಬಾಂಧವ್ಯ ಹೆಚ್ಚು ಇಟ್ಟುಕೊಂಡಿರುತ್ತಾರೆ. ಇತರರನ್ನು ರೇಗಿಸುವುದು, ಆಡಿಕೊಳ್ಳುವುದು, ಹಾಸ್ಯ ಮಾಡುವುದರಲ್ಲಿ ಇವರು ಎತ್ತಿದ ಕೈ. ಹಾಗೆಯೇ ಇವರು ಸ್ವಾಭಿಮಾನಿ ಮನುಷ್ಯರು ಕೂಡ ಹೌದು. ಅತಿ ಜ್ಞಾಪಕ ಶಕ್ತಿಯನ್ನು ಹೊಂದಿರುತ್ತಾರೆ. ಇವರು ಹುಟ್ಟಿದಾಗ ಇವರ ತಂದೆಗೆ ಅದೃಷ್ಟ ಬಂದಿರುತ್ತದೆ ಮತ್ತು ಜನ್ಮಜಾತವಾಗಿ ಇವರಿಗೆ ಆಸ್ತಿ, ಐಶ್ವರ್ಯ, ಜ್ಞಾನ, ಧೈರ್ಯ, ಕೀರ್ತಿ ಬಂದಿರುತ್ತದೆ. ಇವರಿಗೆ ಹೊಗಳಿಕೆ ಇಷ್ಟವಾಗುವುದಿಲ್ಲ ಮತ್ತು ಯಾರನ್ನು ಹೊಗಳುವುದೂ ಇಲ್ಲ. ಸುಳ್ಳು ಹೇಳುವ ವ್ಯಕ್ತಿಯೊಡನೆ ಸೇರುವುದಿಲ್ಲ. ವೃಷಭ ರಾಶಿಯವರು ಮೋಸ, ವಂಚನೆ ಮಾಡುವುದಿಲ್ಲ. ಆದರೆ ಯಾವುದೇ ಕೆಲಸಕ್ಕೂ ಅರ್ಜೆಂಟಾಗಿ ಮಾಡುವುದಿಲ್ಲ. ನಿಧಾನವೇ ಪ್ರಧಾನ ಎಂಬುದು ಇವರ ಸಿದ್ಧಾಂತ ಮೇರೆಗೆ ಜೀವನವನ್ನು ನಡೆಸುತ್ತಾರೆ. ಕುಳಿತ ಕಡೆಯೇ ಸಂಪಾದನೆ ಮಾಡುವುದರಲ್ಲಿ ನಿರತರಾಗಿರುತ್ತಾರೆ. ಇವರು ಸಾಮಾನ್ಯವಾಗಿ ಮೊದಲ ಮಗನಾಗಿರುತ್ತಾರೆ. ಇವರ ಕುಟುಂಬ ಬಹಳ ದೊಡ್ಡದಾಗಿ ಇರುತ್ತದೆ. ಬೆಳೆಯುವ ಹಾಗೆ ದೂರ ಪ್ರದೇಶದಲ್ಲಿ ಅಜ್ಜಿ ತಾತರ ಮನೆಯಲ್ಲಿ ಹಾಸ್ಟೆಲ್ ಓದಿದ ನಂತರ ಉದ್ಯೋಗಕ್ಕೆ ಹೊರಪ್ರದೇಶದಲ್ಲಿ ಜೀವನ ನಡೆಸುವವರಾಗಿರುತ್ತಾರೆ. ಇವರ ವಯಸ್ಸು ಹೆಚ್ಚಾದ ಹಾಗೆ ಇವರ ಅಭಿವೃದ್ಧಿ ಹೆಚ್ಚುತ್ತಾ ಹೋಗುವುದು. ಹೆಚ್ಚು ಹೆಚ್ಚು ದುಡಿಮೆ ಮಾಡುವರು. ವೃಷಭ ರಾಶಿಯವರಿಗೆ ಮನೆಯ ಜನರಿಂದ, ನೆಂಟರಿಂದ ತೊಂದರೆಗಳೇ ಹೆಚ್ಚು. ಎಲ್ಲರೂ ಇವರಿಂದ ಹಣಕಾಸು ಸಹಾಯವನ್ನು ಪಡೆಯುತ್ತಾರೆ ಅಷ್ಟೇ ಹೊರತು ಇವರನ್ನು ನಂತರ ಬಿಟ್ಟು ಬಿಡುವರು.
ವೃಷಭ ರಾಶಿ ಅವರಿಗೆ ವೈರಿಗಳು ಅತಿ ಹೆಚ್ಚು ಮಂದಿ ಇರುತ್ತಾರೆ. ಇವರಿಗೆ ತಾಯಿಯೇ ದೇವರು. ತಾಯಿಯು ಇವರ ಮೇಲೆ ತೋರಿಸುವ ಪ್ರೀತಿಯಿಂದ ಮನೆಯಲ್ಲಿ ಉಳಿದ ಸಹೋದರ ಸಹೋದರಿಯರಿಗೆ ಅಸೂಯೆ ಉಂಟು ಮಾಡುವುದು. ಇವರು ಪಕ್ಕಾ ಚಲನಚಿತ್ರದ ಹೀರೋ ಅಥವಾ ರಾಜಕೀಯ ಮುಖಂಡರು ಅಥವಾ ಆದರ್ಶ ವ್ಯಕ್ತಿಯ ರಾಜಕೀಯ ಪಕ್ಷದ ನಿಷ್ಠಾವಂತ ವ್ಯಕ್ತಿಯಾಗಿ ಅದನ್ನು ಪ್ರೋತ್ಸಾಹಿಸುವ ಗುಣ, ಅದಕ್ಕಾಗಿ ಹೋರಾಡುವ ಗುಣವನ್ನು ಮೈಗೂಡಿಸಿಕೊಂಡಿರುತ್ತಾರೆ. ವೃಷಭ ರಾಶಿಯವರಿಗೆ ರಾಜಕೀಯದಲ್ಲಿ ಉತ್ತಮ ಭವಿಷ್ಯವಿರುತ್ತದೆ. ಇವರಿಗೆ ಮಹಿಳಾ ಅಭಿಮಾನಿಗಳು ಹೆಚ್ಚು. ಇವರಿಗೆ ಹೆಣ್ಣು ಮಕ್ಕಳಿಂದ ಅತ್ಯಂತ ಹೆಚ್ಚು ಸದಾಕಾಲ ಸಹಾಯ ಲಭ್ಯವಾಗುವುದು. ಹಣದ ವಿಚಾರದಲ್ಲಿ ಸದಾಕಾಲ ಒಂದಲ್ಲ ಒಂದು ರೀತಿಯಲ್ಲಿ ಕೈಯಲ್ಲಿ ಹಣವಿರುತ್ತದೆ. ಇವರಿಗೆ ಅದೃಷ್ಟದ ಆಟದಲ್ಲಿ ಹೆಚ್ಚು ಆಸಕ್ತಿ, ಅಂದರೆ ಜೂಜು, ಕುದುರೆ, ಲಾಟರಿ, ರೇಸ್, ಬೆಟ್ಟಿಂಗ್ ಆಸಕ್ತಿ ಹೆಚ್ಚು ಇರುತ್ತದೆ. ಆದ್ದರಿಂದ ಹಣ ಗಳಿಸುವರು. ಆದರೆ ಎಚ್ಚರಿಕೆ ತೀರಾ ಮುಖ್ಯವಾಗಿರುತ್ತದೆ. ಖರ್ಚು ಮಾಡುವುದರಲ್ಲಿ, ಸಾಲ ಮಾಡುವುದರಲ್ಲಿ ಎತ್ತಿದ ಕೈ. ಇವರಿಗೆ ಸಾಲ ಕೊಡಲು ಜನರು ಬಹಳ ಬೇಗ ಮುಂದೆ ಬರುತ್ತಾರೆ. ಮದುವೆಯ ವಿಚಾರದಲ್ಲಿ ಇವರಿಗಿಂತ ಹೆಚ್ಚು ಓದಿರುವ ಉತ್ತಮ ಮನೆತನದ ಹುಡುಗಿಯನ್ನು ಮದುವೆಯಾಗುವರು. ಇವರ ವಿವಾಹದ ನಂತರ ಅಭಿವೃದ್ಧಿ ಭಾಗ್ಯ ಹೆಚ್ಚುವುದು. ಇವರಿಗೆ ಹೆಚ್ಚಾಗಿ ಹೆಣ್ಣು ಮಕ್ಕಳು ಜನಿಸುವರು. ಈ ಸಂದರ್ಭದಲ್ಲಿ ಇವರಿಗೆ ಇದು ಹೆಚ್ಚು ಅಭಿವೃದ್ಧಿಯನ್ನು ತರುವುದು ಹಾಗೂ ಅದೃಷ್ಟವನ್ನು ತರುವ ಸಮಯವಾಗಿರುತ್ತದೆ. ಹೆಂಡತಿಯನ್ನು ಅತಿಯಾಗಿ ಗೌರವಿಸುವರು, ಪ್ರೀತಿಸುವರು. ವೃಷಭ ರಾಶಿಯವರು ಮಲಗುವಾಗ ಬೋರಲಾಗಿ, ಅಂದರೆ ಹೊಟ್ಟೆಯನ್ನು ಕೆಳಗೆ ಹಾಕಿ ಮಲಗುವರು. ಇವರಿಗೆ ಮಿತ್ರರು ಸ್ನೇಹಿತರ ಸಹಾಯದಿಂದ ಅಧಿಕ ಲಾಭ ದೊರೆಯುವುದು. ಅದರಲ್ಲೂ ಕನ್ಯಾ ರಾಶಿ, ಮಕರ, ಕುಂಭ, ವೃಶ್ಚಿಕ ರಾಶಿಯವರ ಸ್ನೇಹ ಅತ್ಯಂತ ಯಶಸ್ವಿ ಜೀವನ ಸಹಕಾರವನ್ನು ನೀಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವೃಷಭ ರಾಶಿ ಅವರ ಉದ್ಯೋಗ ನೋಡುವುದಾದರೆ ಇವರು engineer, dance master, driver, railway, repair shop, ಮಂತ್ರ ತಂತ್ರವಿದ್ಯೆ, ತೋಟಗಾರಿಕೆ, Ayurveda, doctor, healer, therapist, revenue ಇಲಾಖೆ, ಫೋಟೋಗ್ರಫಿ, ಆಹಾರ ಮತ್ತು ಉಗ್ರಾಣ ನಿಗಮ, RTO, footwear showroom, income tax, ಬಟ್ಟೆ ಅಂಗಡಿ, ವಿಲೇಜ್ ಅಕೌಂಟೆಂಟ್, ವ್ಯವಸಾಯ, LIC, mathematics lecturer, hardware, ಮರದ ಕೆಲಸ, ಕಾರ್ಪೆಂಟರ್, ನರ್ಸರಿ, ಪಶುಸಂಗೋಪನೆ ಹಾಗೂ ಪರ್ಫ್ಯೂಮ್ ಶೋರೂಮ್, ಚಿನ್ನ ಬೆಳ್ಳಿ ಅಂಗಡಿ ಈ ವಿಭಾಗದಲ್ಲಿ ಕೆಲಸ ಮಾಡಿದರೆ ಅದರಲ್ಲಿ ಯಶಸ್ವಿಯಾಗಿರುತ್ತಾರೆ. ಇನ್ನು ಸ್ವಂತ ಮನೆಯ ವಿಚಾರ ನೋಡಬೇಕಾದರೆ ಇವರಿಗೆ ಸ್ವಂತ ಮನೆಯನ್ನು ಬಹಳ ನಿಧಾನವಾದರೂ ಕಟ್ಟಿಯೇ ತೀರುತ್ತಾರೆ. ದಾಳಿಂಬೆ ಮರದ ಪೂಜೆಯನ್ನು ಮಾಡುವುದರಿಂದ ಅದರಲ್ಲೂ ಶುಕ್ರವಾರ ಮಾಡುವುದರಿಂದ ಅತಿ ಶುಭವಾಗುತ್ತದೆ. ಇನ್ನು ಆರೋಗ್ಯ ವಿಚಾರದಲ್ಲಿ ಬಂದರೆ ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ, ಸುಸ್ತು, ಸೊಂಟ ನೋವು, ಮನೆಯಲ್ಲಿ ಹೆಣ್ಣು ಮಕ್ಕಳ ಅನಾರೋಗ್ಯ, ದೇಹದಲ್ಲಿ ಕೊಬ್ಬು ಹೆಚ್ಚಾಗಿ ಅದರಿಂದ ಬರುವ ತೊಂದರೆ, ಶ್ವಾಸಕೋಶ ತೊಂದರೆಯಾಗುವ ಸಂದರ್ಭಗಳು ಹೆಚ್ಚು ಇರುತ್ತದೆ. ಆದ್ದರಿಂದ ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸುವುದು ಬಹಳ ಪ್ರಮುಖವಾಗಿರುತ್ತದೆ. ವೃಷಭ ರಾಶಿಯವರಿಗೆ ಶುಭ ದಿಕ್ಕುಗಳು ದಕ್ಷಿಣ ಮತ್ತು ನೈಋತ್ಯ ದಿಕ್ಕುಗಳು ಶುಭವನ್ನು ತರುವಂಥ ದಿಕ್ಕುಗಳಾಗಿರುತ್ತದೆ. ಶುಭ ಸಂಖ್ಯೆ 5, 6 ಮತ್ತು 8. ಶುಭವಾರ ಶುಕ್ರವಾರ. ಶುಭ ಬಣ್ಣ ಹಸಿರು ಮತ್ತು ಬಿಳಿ. ಶುಭ ವರ್ಷಗಳು 23, 24, 26, 32, 33 ಮತ್ತು 35 ವರ್ಷಗಳು ಅತಿ ಶುಭ ತರುವ ವರ್ಷಗಳಾಗಿರುತ್ತದೆ. ಶುಭರತ್ನ ನೀಲ ಮತ್ತು ವಜ್ರ. ಈವರೆಗೆ ಕೇಳಿರುವ ವಿಷಯ ಇಷ್ಟವಾದಲ್ಲಿ ನಿಮ್ಮ ವೃಷಭ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.